ನೀವಿನ್ನೂ ಬೆರಳು ಚೀಪುತ್ತಿದ್ದೀರಿ. ನಾನು ನಿಮಗಿಂತ ಮೊದಲೇ yadiyurappa ಪರ ಪ್ರಚಾರ ನಡೆಸಿದ್ದೇನೆ. yadiyurappa ಮಕ್ಕಳ ಹತ್ತಿರ ಶಕ್ತಿ ಇರಲಿಲ್ಲ, ರಾಜಕಾರಣ ಪರಿಜ್ಞಾನ ಇರಲಿಲ್ಲ. ನನ್ನನ್ನು yadiyurappa ಕೈ ಹಿಡಿದು ತನ್ನ ಪರವಾಗಿ ಪ್ರಚಾರ ಮಾಡುವಂತೆ ಕೇಳಿಕೊಂಡರು ಎಂದು ಸಚಿವ ಮಧು ಬಂಗಾರಪ್ಪ ಹೇಳಿದ್ದಾರೆ. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಬಂಗಾರಪ್ಪ ಬಿಜೆಪಿಯಲ್ಲಿ ಒಂಬತ್ತು ತಿಂಗಳು ಮಾತ್ರ ಇದ್ದರು. ನಂತರ ಸಮಾಜವಾದಿ ಪಕ್ಷದಿಂದ ಸ್ಪರ್ಧಿಸಿ ಗೆದ್ದರು. ನಿಮಗೆ ತಾಕತ್ತಿದ್ರೆ ನಮ್ಮ ತಂದೆ ಎದುರು ಗೆಲ್ಲಿಸಿಕೊಳ್ಳಬೇಕಿತ್ತು. yadiyurappa ಕುಟುಂಬ ನಮ್ಮ ಋಣದಲ್ಲಿದೆ. ನಮ್ಮ ತಂದೆ, ನಮ್ಮ ಕುಟುಂಬ ಬಿಜೆಪಿ ಋಣದಲ್ಲಿಲ್ಲ. ಯಾವ ಯಾವ ಪೊಲೀಸ್ ಜೀಪ್, ಆಂಬ್ಯುಲೆನ್ಸ್ನಲ್ಲಿ ಹಣ ಕಳುಹಿಸಿ ಗೆದ್ದರು ಅಂತ ಗೊತ್ತಿದೆ. ಅಕ್ರಮವಾಗಿ ಏನೇನು ನಡೆದಿದೆ ಎಲ್ಲ ಹೊರಗೆ ತೆಗೆಯುತ್ತೇನೆ. ಅಧಿಕಾರ ನನ್ನ ಬಳಿ ಇದೆ, ಬಿಡ್ತೀನ ನಾನು, ಎಲ್ಲ ಹೊರಗೆ ತೆಗೆಯುತ್ತೇನೆ. ಬರಗಾಲದ ಬಗ್ಗೆ ಒಬ್ಬನೇ ಒಬ್ಬ ಎಂಪಿ ಮಾತನಾಡಿಲ್ಲ. ರಾಘವೇಂದ್ರ ಅವರೇ ಮೊದಲು ಈಶ್ವರಪ್ಪ ಅವರಿಗೆ ಉತ್ತರ ಕೊಡಿ. ನಿಮ್ಮ ಪಕ್ಷ ಕಟ್ಟಿದವರು ಹೊರಗೆ ಹೋಗ್ತಿದ್ದಾರೆ, ಅವರಿಗೆ ಉತ್ತರ ಕೊಡಿ. ರಾಹುಲ್ ಗಾಂಧಿ ಬಗ್ಗೆ ಮಾತನಾಡುವ ದಮ್ ತಾಕತ್ ಯಾರಿಗಿದೆ ಎಂದು ಮಧು ಬಂಗಾರಪ್ಪ ಪ್ರಶ್ನಿಸಿದ್ದಾರೆ.
ಭಾಳ ಒಂದು ವಿಚಾರ ಹೇಳಿದ್ದಾರೆ. ಏನಂತ ಹೇಳಿದರೆ, ಮಧು ಬಂಗಾರಪ್ಪ ಅವರು ನೆನ್ಪಿಟ್ಕೊಳ್ಬೇಕು. ನಾನು ಇದ್ರ ಬಗ್ಗೆ ಸೂಕ್ಷ್ಮವಾಗಿ ಮಾತಾಡಿದ್ದೆ ವಿಜೇಂದ್ರ ಅವರಿಗೆ. ನಂದು ಯಾವುದೋ ಒಂದು ಕೇಸ್ ವಿಚಾರ ಬಂದಾಗ ಹೊರಗಡೆಗೆ ನಾವು ಮಾತಾಡಿದ್ದೆ ಈ ವಿಚಾರನ. ಮಾತಾಡ್ಬೇಕಾದ್ರೆ ನನ್ನ ರೆಸಿಗ್ನೇಷನ್ ಕೇಳಬೇಕಾದ್ರೆ ಸ್ವಲ್ಪ ಎಚ್ಚರ ಇರಲಿ ಅಂಥೇಳಿ. ಈಗ ಅದನ್ನು ತಮ್ಮ ಅಲ್ಲ ವಿಜೇಂದ್ರ ಅವರು, ತಮ್ಮ. ಈಗ ತಮ್ಮಂಗೆ ಹೇಳಿದ ಮೇಲೆ ಇನ್ನೂ ಅಣ್ಣಂಗೇನೋ ಬುದ್ಧಿ ಬರಲಿಲ್ಲ ಅನಿಸುತ್ತೆ ಸಂಸದರಿಗೆ. ಇವತ್ತು ಅವ್ರಿಗೆ ಹೇಳ್ತಕ್ಕಂಥ ಒಂದು ಸಂದರ್ಭ ಬಂದಿದೆ. ಯಾಕಂತ ಹೇಳಿದರೆ, ಇದರಲ್ಲಿ ಬಿ ಜೆ ಪಿಯಲ್ಲಿ ಗೆದ್ದಿದ್ರು ಬಂಗಾರಪ್ಪ ಅವರು. ಅವ್ರು ಹೇಳ್ತಾರೆ ಬಿ ಜೆ ಪಿಯಲ್ಲಿ ಇಲ್ಲ ಮಂಜು ಎಲ್ಲ ಕೊಟ್ಟು ತೆಗಿತೀರ ನೀವೇ ನೀವೇ ಬಿ ಜೆ ಪಿಯಲ್ಲಿ ಬಂಗಾರಪ್ಪಾಜಿಯವರು ಸಂಸದರಾಗಿದ್ದರು ಅಂತೇಳಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಅದು ಬಂಗಾರ ಮಧು ಬಂಗಾರಪ್ಪ ಅವ್ರು ನೆನ್ಪಿಟ್ಕೋಬೇಕು, ಹಗರು ಅದು ಮಾತಾಡೋದನ್ನ ನಿಲ್ಲಿಸಬೇಕು ಅಂಥೇಳಿ. ಅಂದರೆ ಇವರು ಬಂಗಾರಪ್ಪಾಜಿಯವರು ಬಿ ಜೆ ಪಿಯಲ್ಲಿ ಗೆದ್ದಿದ್ರು, ಅವರು ಕೂಡ ಸೋತಿದ್ರು, ನಾನೇ ಸೋಲ್ಸಿದ್ದೆ ಅಂತಲೇ ಇಂಡೈರೆಕ್ಟಾಗಿ ಹೇಳ್ತಾ ಇರೋದು, ಡೈರೆಕ್ಟಾಗಿ ಹೇಳ್ತಾ ಇರೋದು. ಬಂಗಾರಪ್ಪ ಅವ್ರನ್ನ ನಾನು ಸೋಲ್ಸಿದ್ದೀನಿ ಅಂತ ಹೇಳಿ ಮೆರಿತಾ ಇದ್ದಾರೆ. ನೋ ಪ್ರಾಬ್ಲಮ್, ಯಾಕೆಂದ್ರೆ ಸೋಲ್ಸಿರೋದು ನಿಜ, ನಾವು ಅದನ್ನು ಯಾವುದೇ ಕಾರಣಕ್ಕೂ ಅದನ್ನು ಅಲ್ಗರಿಗಳಿಯಕ್ಕಾಗಲ್ಲ. ಬಂಗಾರಪ್ಪ ಎಂ ಪಿ ಮಾಡಿ ಎಂ ಪಿ ಮಾಡಿದ್ದು ಬಿ ಜೆ ಪಿಯಲ್ಲಿ, ಬಿ why are. ಇವರಿಗೆ ಮಾನ ಮರ್ಯಾದೆ ಐತನ್ರಿ. ನಾನು ಮತ್ತೆ ಹೇಳಬೇಕಾಗತ್ತೆ, ಬಂಗಾರಪ್ಪಾಜಿಯವರು ಎರಡು ಸಾವಿರದ ನಾಲ್ಕರಲ್ಲಿ ಬಿ ಜೆ ಪಿಗೆ ಹೋದ್ಮೇಲೆ ಬಿ ಜೆ ಪಿ ಬದುಕಿದ್ದು ಕಾಂಗ್ರೆಸ್ ಎಲ್ಲಿ ಕರ್ನಾಟಕದಲ್ಲಿ ಬಂಗಾರಪ್ಪ ಅವರಿಂದ. ನೆನಪಿದೆ, ನೀವು ಕೂಡ ವಿಶ್ಲೇಷಣೆ ಮಾಡಿದ್ರಿ. ಬಿ ಜೆ ಪಿಯವರು ನೆನ್ಪಿಟ್ಕೊಳ್ಬೇಕಾಗತ್ತೆ, ಕರ್ನಾಟಕ ರಾಜ್ಯದಲ್ಲಿ ಆ ಸ್ಫೂರ್ತಿ, ಆ ಶಕ್ತಿ ಕೊಟ್ಟವ್ರು ಯಾರು ಅಂದರೆ ಬಿ why are ಅವರೇ, ನಮ್ಮಪ್ಪ ಬಂಗಾರಪ್ಪಾಜಿಯವರು, ಈ ರಾಜ್ಯದ ಮುಖ್ಯಮಂತ್ರಿಗಳು. ನಿಮ್ಮ ತಂದೆಯವರು ಕೂಡ ಎರಡು ಸಾವಿರದ ಹತ್ತೊಂಬತ್ತು ತೊಂಬತ್ತೊಂಬತ್ತು ಸಾರಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಲ್ಲಿ ಸೋತಿದ್ರು.
ಬಂಗಾರಪ್ಪಾಜಿಯವರು ಅವಾಗ ಕಾಂಗ್ರೆಸ್ ಪಕ್ಷದಲ್ಲಿದ್ದರು, ಮಾನ್ಯ ಈಶ್ವರಪ್ಪ ಅವರು ಸೋತಿದ್ರು. ಸೋಲನ್ನ ಕೀಳ್ಮಟ್ಟವಾಗಿ ಮಾಡಬೇಡಿ, ಮಾತಾಡಬೇಡಿ ರಾಘವೇಂದ್ರ ಅವರಿಗೆ ನಾನು ಹೇಳೋದು. ಯಾಕೆ ನಿಮಗೂ ಕಾಲ ಬರುತ್ತದು, ನೀವು ಅನುಭವಿಸ್ತೀರಿ, ನೀವು ಅನುಭವಿಸ್ಲೇಬೇಕು. ಅದು ಇದೇ ಚುನಾವಣೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೇ ನಾವೇ ನಿಮಗೆ ಕೊಡ್ತೀವಿ ಅದನ್ನು. ಈ shivamogga ಜಿಲ್ಲೆಯ ಜನತೆ ಜೊತೆಗೆ ಸೇರಿಕೊಂಡು ಕಾಂಗ್ರೆಸ್ ಅವರು ನಿಮಗೆ ಸೋಲಿನ ರುಚಿ ತೋರಿಸ್ತೀವಿ, ಕೊಡ್ತೀವಿ. ಯಾಕೆ ಅಂತ ಹೇಳಿದರೆ ಎರಡು ಸಾವಿರದ ನಾಲ್ಕರಲ್ಲಿ ಮತ್ತೆ ನಾನು ನಿಮಗೆ ಬೇಜಾರಾಗೋದು ನಾನು ಹೇಳ್ಕೊಳ್ಬೇಕಾಗತ್ತೆ. ಮೊನ್ನೆ yadiyurappa ಅವ್ರು ಸೋತಿದ್ರು ಎರಡು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತಲ್ಲಿ. ಅವ್ರ ಗೆಲುವಿಗೆ ಇದೇ ಮಧು ಬಂಗಾರಪ್ಪನೂ ಕೂಡ ಕಾರಣ. ನೆನ್ಪಿಟ್ಕೊಳ್ಳಿ ರಾಘವೇಂದ್ರ ಅವರೇ, ನೀವೇನೋ ರಾಜಕಾರಣದೊಳಗೆ ಬೆರಳು ಬಾಯಲ್ಲಿ ಚೀಪ್ಕೊಂಡು ಕುತ್ಕೊಂಡಿದ್ರಿ, ಅನುಭವ ಇರಲಿಲ್ಲ ನಿಮಗೆ. ಆದರೆ ಇದೇ ಮಧು ಬಂಗಾರಪ್ಪ ಹೋಗಿ ಮಾರ್ಚ್, ನನಗೆ ಡೇಟ್ ಗೊತ್ತಿಲ್ಲ, ಮಾರ್ಚ್ ಏಪ್ರಿಲು, ನಾನು ಬೆಳಗ್ಗೆ ನಾಮಿನೇಷನ್ ಹಾಕ್ತೀನಿ. ಅದೇ ದಿವಸ ಎರಡು ಗಂಟೆ ಒಂದು ಗಂಟೆ ಒಂದೂವರೆ ಮೇಲೆ yadiyurappa ಅವರು ಹಾಕ್ತಾರೆ, ಎಲ್ಲಿ? ಶಿಕಾರಿಪುರದಲ್ಲಿ ಬಿ ಜೆ ಪಿಯಿಂದ. ನಾನು ಬಿ ಜೆ ಪಿಯಿಂದ ಉಮೇದಾರ. ಹೋಗಿ ನಾಮಿನೇಷನ್ ಹಾಕಿ ರ್ಯಾಲಿ ಮಾಡಿ ದೊಡ್ಡ ಫಂಕ್ಷನ್ ಮಾಡ್ತೀವಲ್ಲಿ. ಆ ಫಂಕ್ಷನ್ನಲ್ಲಿ ನಮ್ಮ ತಂದೆಯವರು ಎಷ್ಟು yadiyurappa ಅವ್ರನ್ನ ಗೆಲ್ಲಿಸ್ಬೇಕು ಅಂತ ನಮ್ಮ ತಂದೆಯವರು ಕೇಳ್ತಾರೆ. ಅದಾದ್ಮೇಲೆ yadiyurappa ಅವ್ರು ಹೇಳ್ತಾರೆ, ಬಂಗಾರಪ್ಪಾಜಿಯವರು ಇಡೀ ರಾಜ್ಯವನ್ನ ಸುತ್ತಬೇಕಾಗತ್ತೆ, ಯಾಕಂದ್ರೆ ರಾಜ್ಯದ ನಾಯಕರವರು, ಅದೆಲ್ಲರಿಗೂ ಗೊತ್ತಿದೆ. ಅದಕ್ಕೆ ಮಧು ಬಂಗಾರಪ್ಪ ಅವರೇ ನನ್ನ ಕೈ ಹಿಡಿದು, ಯಾಕಂದ್ರೆ ಅವ್ರು ಹಿರಿಯರು, ಕೈ ಹಿಡಿದು ಮಧು ಬಂಗಾರಪ್ಪ ನೀನು ನನಗೆ ಇಲ್ಲಿ ಸಹಕಾರ ಮಾಡಬೇಕು, ನೀನು ನಿಮ್ಮ ತಂದೆಯವ್ರ ಜಾಗ ತಗೊಂಡು ಇವತ್ತು ಇಲ್ಲಿ ಪ್ರಚಾರ ಮಾಡಬೇಕು, ಯಾಕಂದ್ರೆ ನಿಮ್ಮ ತಂದೆಯವರು ಇಡೀ ರಾಜ್ಯನ ಬಿ ಜೆ ಪಿಗೆ ಶಕ್ತಿ ತುಂಬಕ್ಕೆ ಹೋಗ್ಬೇಕಾಗತ್ತೆ, ದಯವಿಟ್ಟು ಅಕ್ಕಪಕ್ಕನೇ ಇದ್ದೀವಿ, ಸ್ವಲ್ಪ ನೀನು ಬಂದು ಓಡಾಡು ಅಂತ ಹೇಳಿ ನಾನು ಓಡಾಡಿದ್ದೆ. ಅವಾಗ ನನ್ನ ಕೈ ಹಿಡಿದು ಕೇಳಿದರು. ನನಗೆ ಅದನ್ನ ಮೋಸ್ಟ್ಲಿ yadiyurappa ಅವರು ಅವ್ರ ಮಕ್ಳಿಗೆ ಕೇಳಲಿಲ್ಲ ಅನ್ಸುತ್ತೆ, ಯಾಕಂದ್ರೆ ಅವ್ರ ಹತ್ರ ಏನೂ ಶಕ್ತಿನೇ ಇರಲಿಲ್ಲ, ರಾಜಕಾರಣದ ಪರಿಜ್ಞಾನ ಇರಲಿಲ್ಲ. ಇವತ್ತು ನಮ್ಮಪ್ಪನ್ನ ಬಿ ಜೆ ಪಿಯವ್ರು ಗೆಲ್ಸಿದ್ದಾರೆ ಬಂಗಾರಪ್ಪ ಅವ್ರನ್ನ ಅಂತೇಳಿ ಹೇಳ್ತಾರಲ್ಲ, ನೀವು ಏನ್ರಿ, ಏನು ಯೋಗ್ಯತೆ ಇದೆ ಬಂಗಾರಪ್ಪಾಜಿಯವ್ರ ಹೆಸರು ಹೇಳೋದಕ್ಕೆ? ನೀವೇನಾದ್ರು ಬಂಗಾರಪ್ಪಾಜಿಯವ್ರ ಹೆಸರು ಹೇಳ್ಬೇಕಂದ್ರೆ ನಿಮ್ಮ ರಾಜಕಾರಣವನ್ನ ಪುನರ್ಜನ್ಮ ಕೊಟ್ಟಿದ್ದೆ ಬಂಗಾರಪ್ಪ ಅವ್ರು ನಿಮ್ಮ ಪಕ್ಷಕ್ಕೆ, ಮತ್ತೆ ಮಾನ್ಯ yadiyurappa ಅವರಿಗೆ, ಈಶ್ವರಪ್ಪ ಅವರಿಗೆ. ಆದ್ರೆ ನಾನು ಕೆಟ್ಟ ರೀತಿಯಲ್ಲಿ ಹೇಳ್ತಾ ಇಲ್ಲ ಅದನ್ನ, ಯಾಕಂದ್ರೆ ನಮ್ಮ ಪಕ್ಷ ಅವತ್ತು ಆ ಪಕ್ಷದಲ್ಲಿ ಇದ್ರು ನಮ್ಮ ತಂದೆಯವರು. ಅದಾಗಿ ಬಂದ ಮೇಲೆ ಮಾನ್ಯ ಬಿ why are ಅವರೇ ಒಂಬತ್ತು ತಿಂಗಳು ಮಗು ಹುಟ್ಟಕ್ಕೆ ಅಷ್ಟರೊಳಗೇನೆ ನಮ್ಮ ಅಪ್ಪರು ಆ ಪಕ್ಷದಿಂದ ಆಚೆ ಬಂದರು. ಆ ಪಕ್ಷದಿಂದ ಆಚೆ ಬಂದರು, ಸಮಾಜವಾದಿ ಪಕ್ಷದಲ್ಲಿ ಗೆದ್ರ ಸೋತ್ರ, ಆ ನಿಮ್ಮನ್ನ ಥರ್ಡ್ ಪ್ಲೇಸಿಗೆ ಕಳಿಸಿದ್ರಲ್ಲ, ಅದನ್ನು ನೆನಪಾಯ್ತಾ ನಿಮಗೆ? ಗೆಲ್ಸ್ಕೋಬೇಕಾಗಿತ್ತು. ನೀನು ಭಾಳ ಅಷ್ಟು ದೊಡ್ಡ ಪ್ರಚಂಡ ರಾಜಕಾರಣಿಯಾಗಿದ್ರೆ ಬಂಗಾರಪ್ಪವ್ರ ಬಗ್ಗೆ ಮಾತಾಡ್ತಿರಲ್ಲ ನೀವು, ಪುಕ್ಷಟೆ ಹೇಳಿಕೆ ಕೊಡ್ತಿರಲ್ಲ ಅಷ್ಟ ಇದ್ರೊಳಗೆ. ನಿಮ್ಮ ತೋಟದಲ್ಲಿ ಪುಕ್ಷಟೆ ಕರೆಂಟ್ ಬರ್ತಾ ಇರೋದು ಬಂಗಾರಪ್ಪಾಜಿಯವ್ರು ಕೊಟ್ಟಿರೋ ಕರೆಂಟಿಂದ ತಿಳ್ಕೊಳ್ಳಿ.
ನಿಮ್ಮ ಮನೇಲಿ ಆಳುಗಳಿದಾರಲ್ಲ, ಅವ್ರಿಗೆ ಆಶ್ರಯ ಮನೆ ಕೊಟ್ಟಿದ್ದು ಬಂಗಾರಪ್ಪಾಜಿಯವ್ರು ತಿಳ್ಕೊಳ್ಳಿ. ನಿಮ್ಮ ನಿಮ್ಮ ಬಿ ಜೆ ಪಿಗೆ ಶಕ್ತಿ ಕೊಟ್ಟಿದ್ದೆ ಬಂಗಾರಪ್ಪಾಜಿಯವರು. ನಿಮ್ಮ ಬ್ಲಡ್ಡಲ್ಲಿ ನೀ ಏನಾದ್ರು ನಾವು ಬಿ ಜೆ ಪಿ ಅಂತ ಹೇಳಿದ್ರೆ ಅದರೊಳಗೆ ಪಾಲ್ದಾರ ನಮ್ಮ ತಂದೆಯವರು ಇದ್ದಾರೆ. ನಮ್ಮ ತಂದೆಯವ್ರು ಹೊರಗೆ ಬಂದರು, ನೀವು ಅಲ್ಲೇ ಉಳ್ಕೊಂಡ್ರಿ, ಏನು ತೊಂದರೆ ಏನಿಲ್ಲ. ನನಗೆ ಉತ್ತರ ಕೊಡೋಕ್ಕಿಂತ ಮುಂಚೆ ಬಿ why are ಅವರೇ ದಯವಿಟ್ಟು ಈಶ್ವರಪ್ಪವ್ರಿಗೆ ಕೊಡ್ರಿ. ಯಾಕೆಂದರೆ ನಿಮ್ಮನ್ನು ಬೀದಿಯಲ್ಲಿ ಹರಾಜು ಎದ್ದುತ್ತಾ ಇದ್ದಾರೆ ಹಗಲು ರಾತ್ರಿ, ಬೆಳಗ್ಗೆ ಸಾಯಂಕಾಲ. ಇನ್ನು ಕೆಟ್ಟ ಬಳ ಬಳಕೆ ಮಾಡಬೇಕಾಗುತ್ತೆ ಅಂತ ಹೇಳಿದ್ದಾರೆ ಈಶ್ವರಪ್ಪ ಅವರು. ಸೊ ನೀವು ನಮ್ಮ ಬಗ್ಗೆ ಯೋಚನೆ ಮಾಡೋಕ್ಕಿಂತ ನಮ್ಮ ಋಣದಲ್ಲೇ ಇದ್ದೀರಿ. ಬಿ why are ಅವರು ನಮ್ಮ ಋಣದಲ್ಲೇ ಇದ್ದಾರೆ, ಯಡಿಯೂರಪ್ಪ ಅವ್ರ ಫ್ಯಾಮಿಲಿಯವರು ಕೂಡ ನಮ್ಮ ಋಣದಲ್ಲಿದ್ದಾರೆ. ನಾವು ಬಿ ಜೆ ಪಿಯಲ್ಲಿ ಇಲ್ಲ. ನಮ್ಮ ತಂದೆ ಬಂಗಾರಪ್ಪಾಜಿಯವರು ಯಾವತ್ತೂ ಕೂಡ ಋಣದಲ್ಲಿ ಇಲ್ಲ. ನೀವು ಬಂಗಾರಪ್ಪಾಜಿಯವ್ರನ್ನ ಎರಡು ಸಾವಿರದ ಒಂಬತ್ತರಲ್ಲಿ ಸೋಲಿಸಿದ ತಕ್ಷಣ ದೊಡ್ಡ ನಾಯಕರೇನಲ್ಲ, ಇಡೀ ರಾಜ್ಯದಲ್ಲಿ ಗೊತ್ತಿದೆ ನಿಮ್ಮ ನೀವು ಯಾವ ರೀತಿಯಲ್ಲಿ ಗೆದ್ರಿ ಅಂತ ಹೇಳಿ, ಯಾವ ಆ್ಯಂಬುಲೆನ್ಸಲ್ಲಿ ಏನೇನು ಕಳಿಸಿ ಗೆದ್ರಿ ಅಂತಲೂ ಗೊತ್ತಿದೆ, ಯಾವ ಯಾವ ಪೊಲೀಸ್ ಜೀಪಲ್ಲಿ ಏನೇನು ಕಳಿಸಿ, ಅವೆಲ್ಲ ಆಟ ನಡೆಯಲ್ಲ. ಅಧಿಕಾರ ನಮ್ಮ ಹತ್ರ ಇದೆ, ನಾವು ಆ ಕೆಟ್ಟ ಬುದ್ಧಿ ನಮ್ಮ ಹತ್ರ ಇಲ್ಲ, ನಾವು ಮಾಡೋದಕ್ಕೆ ಹೋಗೋದಿಲ್ಲ, ಅದು ಅಭ್ಯಾಸನೂ ಇಲ್ಲ. ಅದೇ ರೀತಿ ಇನ್ನೊಂದು ವಿಚಾರವನ್ನು ನಾನು ಜೆ ಡಿ ಎಸ್ ಅಲ್ಲಿ ಇದ್ದಾಗ ನಾನು ಒಂದು ಖಂಡನೆ ಮಾಡಿದ್ದೆ. ಇವತ್ತು ನಾನು ಅಧಿಕಾರದಲ್ಲಿದ್ದೀನಿ, ಅದಕ್ಕೆ ನಾನು ಅದನ್ನು ಉತ್ತರ ಕೊಡಬೇಕಾಗತ್ತೆ. ಮಧು ಬಂಗಾರಪ್ಪ ಅವರು ಆಸ್ಪತ್ರೆ ನಿರ್ಮಾಣದಲ್ಲಿ ಅಡ್ಡ ಹಾಕಿದ್ರು ಅಂತ ಯಾರನ್ನ ಹೆಣ್ಮಕ್ಳನ್ನ ಕೂರ್ಸ್ಕಿದ್ದಾರೆ, ಯಾರು ಗೃಹಲಕ್ಷ್ಮಿನ ತಗೊಂಡು ಕಾಂಗ್ರೆಸ್ಸಿಂದ ಇವತ್ತು ಎದುರುಗಡೆ ಕೂರಿಸ್ಕೊಂಡಿದ್ದಾರೆ. ಏನಂದ್ರೆ ಆಸ್ಪತ್ರೆ ಅದು. ಯಾಕಪ್ಪ ಐದೈದು ವರ್ಷ ನಿಮ್ಮದೇ ಇತ್ತಲ್ಲ ಅಧಿಕಾರ, ಚಲಾಯಿಸ್ಬೇಕಾಗಿತ್ತು. ಹೆಡ್ ಕ್ವಾರ್ಟರ್ಸ್ ಯಾವ್ದ್ರಿ? ಹೆಡ್ ಕ್ವಾರ್ಟರ್ಸ್ ಯಾವುದು? ಮೆಗನ್ ಹಾಸ್ಪಿಟ್ಲ್ ಯಾಕೆ ಮಾಡಿದ್ರು ಬಂಗಾರಪ್ಪಾಜಿ ಅವರು? ಶಿಕಾರಿಪುರದಲ್ಲಿ ಮಾಡೋದಕ್ಕಲ್ಲ, ಶಿಕಾರಿಪುರದಲ್ಲಿ ಇರಲಿ ಹಾಸ್ಪಿಟ್ಲು. ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಸ್ ಎಲ್ಲಿರುತ್ತೆ? ಎಲ್ಲಿರುತ್ತೆ? ಡಿಸ್ಟ್ರಿಕ್ಟಲ್ಲಿ ಇರುತ್ತೆ. ಅದನ್ನು ಹೋಗಿ ನಿಮ್ಮ ಸ್ವಾರ್ಥಕ್ಕೆ, ನಿಮ್ಮ ರಾಜಕಾರಣದ ಸ್ವಾರ್ಥಕ್ಕೆ, ಇಡೀ ಏಳು ಕ್ಷೇತ್ರಕ್ಕೆ ನೀವು ಮೋಸ ಮಾಡಿ ನಿಮ್ಮ ಶಿಕಾರಿಪುರಕ್ಕೆ ಹಾಕ್ಸಿದ್ರಲ್ಲ. ನಾನೇನು ಅವತ್ತು ಶಿಕಾರಿಪುರಕ್ಕೆ ಹಚ್ಕೊಳ್ಬೇಡಿ ಅನ್ನಲಿಲ್ಲ. ಡಿಸ್ಟ್ರಿಕ್ಟ್ ಆಸ್ಪತ್ರೆ ಡಿಸ್ಟ್ರಿಕ್ಟಲ್ಲೇ ಇರಬೇಕು, ಹೆಡ್ ಕ್ವಾರ್ಟರ್ಸಲ್ಲೇ ಇರಬೇಕು. ಸಾವಿರ ಬೆಡ್ಡು ಬಂಗಾರಪ್ಪಾಜಿಯವ್ರ ಕನಸು. ಅಲ್ಲಿ ಸಿಮ್ಸ್ ನಾ ಮಾಡಿದ್ವಿ ಅಂತಾರೆ, ನಾಚಿಕೆ ಆಗ್ಬೇಕು. ಧರ್ಮ್ ಸಿಂಗ್ ಅವ್ರು ಬಂದು ಓಪನ್ ಮಾಡಿದ್ದಾರೆ, ಕಾಗಡ ತಿಮ್ಮಪ್ಪ ಅವ್ರು ನಿಂತು, ಧರ್ಮ್ ಸಿಂಗ್ ಅವ್ರು ಬಂದಿದ್ರು. ಮೆಗನ್ ಹಾಸ್ಪಿಟ್ಲಿಗೆ ಇವ್ರು ಮಾಡಿದ್ರಂತೆ. ಮೆಗನ್ ಹಾಸ್ಪಿಟ್ಲಿಗೆ ಇವ್ರ ಕ್ರಷರು, ಇಲ್ಲಿಗಲ್ ಕ್ರಷರಿಂದ ಆ ಕಾಂಕ್ರೀಟ್ ಎಂಥದ್ದು ಕಾಂಟ್ರಾಕ್ಟರ್ ಕರೆಸಿ ನಮ್ಮದೇ ತಗೋಬೇಕು ಎಮ್ ಸ್ಯಾಂಡು, ನಮ್ಮದೇ ತಗೋಬೇಕು ಜಲ್ಲಿ, ಇದೆಲ್ಲ ಮರ್ತೋಗ್ಬಿಟ್ಟಿದ್ದೀರ ನೀವು. ನಾನು ತರಲ್ಲ, ತೆಗಿಲ್ಲ, ಈಗ ಅಧಿಕಾರ ನನ್ನ ಹತ್ರ ಇದೆ, ಬಿಡ್ತೀನ ನಾನು? ಗೋಪಾಲ್ ಕೃಷ್ಣ ಅವ್ರು ಹೇಳಿದ್ರಲ್ಲ, ಯಾವುದೋ ಎಕ್ಸ್ಪೋರ್ಟ್ಸ್, ನಾನು ಬ್ರ್ಯಾಂಡ್ ಹೇಳ್ಬಿಟ್ಟು ಅವ್ರನ್ನ ಪ್ರಚಾರ ಮಾಡೋದಕ್ಕೆ ಹೋಗೋದಿಲ್ಲ. ಅವರೆಲ್ಲ ಸಿಕ್ಕಾಕತ್ತಾರೆ ಈಗ, ಅವರೆಲ್ಲ ಸಿಕ್ಕಾಕತ್ತಾರೆ. ಇಲ್ಲಿಗೆಲ್ಲ ಯಾರ್ಯಾರು ಮಾಡ್ತೀರಿ ಎಲ್ಲರನ್ನೂ ತೆಗಿತೀವಿ, ನಿಮ್ಮನ್ನು ಸೇರಿ. ನಿಮ್ಮದು ಇದೆ, ನಾವೆಲ್ಲ ಭಾಷಣ ಮಾಡ್ತಾ ಇದ್ದೀವಿ ಲೆಫ್ಟ್ ರೈಟ್ ಯಾರ್ದು ಅಂತ. ಈಗ ತೋರಿಸ್ತೀವಲ್ಲ ಲೆಫ್ಟ್ ರೈಟ್ ಯಾರ್ದು ಅಂತ. ಹಾಂ, ಹಾಗೆ ಬಿಡೋಕ್ಕಾಕತ್ತಾ ಅಷ್ಟು ಈಸಿಯಾಗಿ? ಬರಗಾಲದ ಬಗ್ಗೆ ಮಾತಾಡಿದ್ದಾರೆ. ಚೀಮಾರಿ ಹಾಕಿರೋದು ಸಾಕಾಗಿಲ್ಲ ನಿಮಗೆ ಸುಪ್ರೀಂ ಕೋರ್ಟ್ ಅವರು? ಯೋ, ನಿಮ್ಮನ್ನ ಈ shivamogga ಜಿಲ್ಲೆಯಿಂದ ಗೆಲ್ಸಿರೋದು ಈ shivamogga ಜಿಲ್ಲೆಯ ಧ್ವನಿ ಆಗಕ್ಕೆ. ಬರಗಾಲ ದುಡ್ಡು ಕೊಡಿ ಅಂತೇಳಿ ನಮಗೆ ಕೇಳೋದಕ್ಕಲ್ಲ, ನಮ್ಮ ಪಾಲನ್ನ ನೀವು ತರ್ತಕ್ಕಂಥದ್ದು ನಿಮ್ಮ ಕರ್ತವ್ಯ ಆಗಿತ್ತು. ಆ ಯೋಗ್ಯತೆ ಇಲ್ಲ ನಿಮಗೆ. ಪುಕ್ಷಟೆ ಹೋಗಿ ಭಾಷಣ ಹೊಡಿತೀರಾ ಜನರನ್ನ ಕರ್ಕೊಂಡು ಬಂದು. ಒಂದು ದಿವಸ ಏನಾದ್ರು ಬರಗಾಲದ ಬಗ್ಗೆ ಮಾತಾಡಿದಾರನ್ರಿ ನೀವಾಗ್ಲಿ ನಿಮ್ಮ ಕೊಲೀಗ್ಸ್ ಯಾರಾದರೂ ಎಂ ಪಿಗಳು? ನಾಚಿಕೆ ಆಗೋದಿಲ್ಲ ನಿಮಗೆ ನಮ್ಮ ಬಗ್ಗೆ ಮಾತಾಡೋದಕ್ಕೆ? ಸುಪ್ರೀಂ ಕೋರ್ಟ್ ಬಿಟ್ರೆ ಹೇಳ್ರಿ ನೀವೇ, ನೀವು ಪತ್ರಕರ್ತರು ಇದ್ರಿ, ಏನು ಉತ್ತರ ಕೊಟ್ಟಿದ್ದಾರೆ? ಯಾವನ ಟಸಕ್ ಪಿಸಕ್ ಅಂದಾರ? ಈಗ ಬರಗಾಲದ ಮಾತಾಡಲ್ಲ, ಇವಾಗ ಮಾತಾಡೋದು ಬಿಟ್ಟು ಬಿಟ್ಟಾರೆ. ಈ ರಾಮನ್ ಥರ ರಾಮನ್ನ ಬೀದಿಯಲ್ಲಿ ಹಾಕಿದ್ರು, ಈಗ ರಾಮನ ಓಡೋಗಿ ಅಯೋಧ್ಯದಲ್ಲಿ ಬಾಗ್ಲಕ್ಕಿಂದ ಒಳಗಡೆಯಿಂದ ಬೀಗ ಹಾಕಿಬಿಟ್ಟಾರೆ. ಈಗ ಯಾರಾದ್ರೂ ಏನ್ರಿ, ಎಲ್ಲಿಗೆ ಹೋಗ್ತಾ ಇದೀವ್ರಿ ನಾವು? ನಾಚಿಕೆ ಮಾನ ಮರ್ಯಾದೆ ಇದೆಯಾ? ನಾಡಿಗೆ ಬೆಳಕು ಕೊಟ್ಟ ಅವ್ರನ್ನ ಕೊಟ್ಟವರಿಗೆ ನ್ಯಾಯ ಕೊಡಿಸಲು ಬದ್ಧ. ನಿಮ್ಮ ಮುಖಕ್ಕೆ ನಿಮ್ಮ ಮುಖಕ್ಕೆ ಅಧಿಕಾರ ನಿಮ್ಮನೇಲಿ ಇತ್ತಲ್ರಿ, ಡಬಲ್ ಇಂಜಿನ್ ನಿಮ್ಮ ಹತ್ರ ಇತ್ತಲ್ರಿ. ಐವತ್ತೆಂಟು ವರ್ಷದಿಂದ ಇವರೇ ಪಾಪ ಹೊರಗೆ ಬಂದು ಇದ್ದು ಕಾಗೋಡು ತಿಮ್ಮಪ್ಪ ಅವರು ಹಕ್ಕುಪತ್ರವನ್ನು ಕೊಟ್ಟಿರೋದನ್ನ ಕ್ಯಾನ್ಸಲ್ ಮಾಡಿಸಿ, ಹಕ್ಕುಪತ್ರ ಕೊಡ್ಬೇಕಾದ್ರೆ ಹಲ್ಕಿಸ್ತು ಕಾಗೋಡು ತಿಮ್ಮಪ್ಪ ಅವರು ದೇವಸ್ಥಾನದಲ್ಲಿಟ್ಟು ಇವತ್ತು ಕಾಂಗ್ರೆಸ್ಸಿನ ಕೊಡುಗೆ ಅಂತ, ಪಾಪದ ಕೊಡುಗೆ ಅಂತ ಶರಾವತಿಯ ಏನು ಸಂತ್ರಸ್ತಿಗೆ ನಾಚಿಕೆ ಆಗಲ್ಲ ರಾಘವೇಂದ್ರ ಅವರೇ ನಿಮಗೆ? ಹೋಗ್ರಿ, ಅಲ್ಲಿ ಹೋಗಿ ಭಾಷಣ ಮಾಡ್ರಿ, ನಿಮಗೆ ಗೊತ್ತಾಗುತ್ತೆ. ನಿಮಗೆ ಅರಣ್ಯ ಭೂಮಿಯಲ್ಲಿ ಸಾಗುವಳಿ ಮಾಡ್ತಾ ಇದಾರಲ್ಲ, ಅವ್ರ ಪರವಾಗಿ.